ನಮಸ್ಕಾರ ಗೆಳೆಯರೇ, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಕದನ ವಿರಾಮದ ಬಗ್ಗೆ ಟ್ರಂಪ್ ಏನೇ ಹೇಳಿಕೆಗಳನ್ನು ನೀಡಿದ್ರು, ಅವರು ಏನೇ ಪೋಸ್ಟ್ಗಳನ್ನು ಮಾಡಿದ್ರು ಕೂಡ ಅದು ಭಾರತ ಮತ್ತು ಅಮೆರಿಕ ನಡುವಿನ ರಾಜತಾಂತ್ರಿಕತೆಯಲ್ಲಿ ಬಿರುಕು ಮೂಡಿಸಿದೆ. ಆದರೆ ಈಗ ಭಾರತ ನೀಡಿದ ಈ ಹೊಡೆತದ ನಂತರ ಇದನ್ನು ನಂಬಿ ಗೆಳೆಯರೇ, ಈ ಟ್ರಂಪ್ ಸ್ವತಃ ತಮ್ಮ ಕೋಪವನ್ನು ನಿಯಂತ್ರಿಸುವುದು ಕಷ್ಟಕರವಾಗಿರಲಿದೆ. ಯಾಕಂದ್ರೆ ಟ್ರಂಪ್ ಅವರ ಈ ಗೊಂದಲದ ನಂತರ ಈಗ ಭಾರತವು ಅಮೆರಿಕಾದ ಶಸ್ತ್ರಾಸ್ತ್ರಗಳ ಮೇಲೆ ನೇರವಾಗಿ ದಾಳಿ ಮಾಡಿದೆ. ಮೊದಲನೆಯದಾಗಿ ಪ್ರತಿಯೊಂದು ವಿಷಯದಲ್ಲೂ ಬೆದರಿಕೆ ಹಾಕ್ತಾ ಇರುವ ಅಮೆರಿಕಾದ ಏಕೈಕ ಅಧ್ಯಕ್ಷ ಇವರಾಗಿದ್ದಾರೆ. ಯಾಕಂದ್ರೆ ಭಾರತ ಪಾಕಿಸ್ತಾನ ಕದನ ವಿರಾಮಕ್ಕೆ ಸಂಬಂಧಿಸಿದಂತೆ ಟ್ರಂಪ್ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಮಾಡಿದ ಎಲ್ಲ ಪೋಸ್ಟ್ಗಳು ಮತ್ತು ಹೇಳಿಕೆಗಳು ಭಾರತ ಮತ್ತು ಅಮೆರಿಕಾದ ಅನೇಕ ಕೆಲಸಗಳನ್ನ ಹಾಳು ಮಾಡಿದೆ. ಹಾಗೆಯೇ ಅದೇ ಸಮಯದಲ್ಲಿ ಅನೇಕ ಯುರೋಪಿಯನ್ ರಾಷ್ಟ್ರಗಳು ಕೂಡ ಆಶ್ಚರ್ಯವನ್ನ ವ್ಯಕ್ತಪಡಿಸಿದವು. ಯಾಕಂದ್ರೆ ಈ ಟ್ರಂಪ್ ಅವರ ಪೋಸ್ಟ್ಗಳಲ್ಲಿ ಅಮೆರಿಕ ಹಿಂದಿದ್ದು ಟ್ರಂಪ್ ಸ್ವತಃ ಮುಂದಿದ್ದರು. ಇಲ್ಲಿ ಟ್ರಂಪ್ ತಮ್ಮ ಹೆಸರಿನ ಧ್ವಜವನ್ನು ಎತ್ತುತ್ತಿರುವ ಅಂತಹ ಕ್ರಮಗಳಿಂದಾಗಿ ಈಗ ಟ್ರಂಪ್ ಅವರ ರಾಜತಾಂತ್ರಿಕದ ಸಾಮರ್ಥ್ಯದ ಬಗ್ಗೆ ಪ್ರಶ್ನೆಗಳು ಎದ್ದಿವೆ. ಹಾಗೆಯೇ ಟ್ರಂಪ್ ಯುದ್ಧ ನಿಲ್ಲದಿದ್ರೆ ವ್ಯಾಪಾರ ನಿಲ್ಲಿಸುವುದಾಗಿ ಬೆದರಿಕೆ ಹಾಕಿದ್ರು. ಹಾಗೆ ನೋಡೋದಾದ್ರೆ ಯುರೋಪಿಯನ್ ಮಾಧ್ಯಮಗಳು ಟ್ರಂಪ್ ಅವರ ಬೆದರಿಕೆಗಳನ್ನ ಅಮೆರಿಕಾದ ಇತಿಹಾಸದಲ್ಲಿನ ಅತ್ಯಂತ ಕೆಟ್ಟ ರಾಜತಾಂತ್ರಿಕತೆ ಅಂತ ಕರೆದಿದೆ. ಆದಾಗ್ಯೂ ಟ್ರಂಪ್ ವಯಸ್ಸಾದವರಾಗಿದ್ರು ಮಗುವಿನಂತೆ ವರ್ತಿಸಿದ್ರು. ಆದರೆ ಭಾರತ ಈಗ ಈ ಅಮೆರಿಕಾಗೆ ಕನ್ನಡಿ ತೋರಿಸಿದೆ. ಆಕ್ಚುಲಿ ಈಗ ಭಾರತವು ಅಮೆರಿಕನ್ ಫೈಟರ್ ಜೆಟ್ಗಳ ಮೇಲಿನ ಆಸಕ್ತಿಯನ್ನ ಕೊನೆಗೊಳಿಸುವುದಾಗಿ ನಿರ್ಧರಿಸಿದೆ. ಹಾಗೂ ಯುರೋಪಿಯನ್ ಪಾಲಿಸಿ ಸ್ಟಡೀಸ್ ಸೆಂಟರ್ ತನ್ನ ವರದಿಯಲ್ಲಿ ಅಮೆರಿಕನ್ ಫೈಟರ್ ಜೆಟ್ಗಳು ಎಂದಿಗೂ ಭಾರತೀಯ ವಾಯುಪಡೆಯ ಭಾಗವಾಗುವುದಿಲ್ಲ ಅನ್ನೋದನ್ನ ಹೇಳಿಕೊಂಡಿದೆ. ಯಾಕಂದ್ರೆ ಈಗಾಗಲೇ ಭಾರತವು ಈ ಅಮೆರಿಕನ್ ಫೈಟರ್ ಜೆಟ್ಗಳ ಪ್ರಸ್ತಾಪವನ್ನು ಹಲವು ಬಾರಿ ನಿರ್ಲಕ್ಷಿಸಿದೆ. ಈ ಅಮೆರಿಕಾದ ಎಲ್ಲ ಪ್ರಮುಖ ಮಾಧ್ಯಮಗಳು ಯಾವುದೇ ಪುರಾವೆಗಳಿಲ್ಲದೆ ಪಾಕಿಸ್ತಾನದ ಹೇಳಿಕೆ ಆಧಾರದ ಮೇಲೆ Rafael ವಿರುದ್ಧ ಸುಳ್ಳು ಪ್ರಚಾರವನ್ನು ಹರಡಿಸುತ್ತಿವೆ ಅನ್ನೋದನ್ನ ಫ್ರೆಂಚ್ ರಕ್ಷಣಾ ತಜ್ಞರು ಹೇಳಿದ್ದಾರೆ. ಹಾಗೆಯೇ ಅವರು ಪಾಕಿಸ್ತಾನದ ಹೇಳಿಕೆಯ ಆಧಾರದ ಮೇಲೆ Rafael ಅನ್ನ ಹೊಡೆದುರುಳಿಸಲಾಗಿದೆ ಅನ್ನೋ ಸುದ್ದಿಯನ್ನ ಈ ಅಮೆರಿಕನ್ ಮಾಧ್ಯಮಗಳು ಹೈಲೈಟ್ ಮಾಡ್ತಾ ಇವೆ. ಹಾಗೂ ಈ ಸುದ್ದಿಗಳ ಹಿಂದೆ ಫ್ರೆಂಚ್ ಮೂಲಗಳಿವೆ ಅಂತ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದನ್ನ ಹೇಳಿದ್ದಾರೆ. ಆದಾಗ್ಯೂ ಫ್ರಾನ್ಸ್ ತಮ್ಮ Rafael ಎರಡ್ ಸಾವಿರದ ಒಂಬತ್ತರಲ್ಲಿ ಅಮೆರಿಕಾದ ಈ ಎಫ್ ಟ್ವೆಂಟಿ ಟೂ ರ್ಯಾಪ್ಟರ್ ಅನ್ನ ಸೋಲಿಸಿತ್ತು ಅನ್ನೋದನ್ನ ನೆನಪಿಸಿತು. ಆದ್ರೆ ಈಗ ಈ ಅಮೆರಿಕ Rafael ನೆಪದಲ್ಲಿ ಭಾರತ ಮತ್ತು ಫ್ರಾನ್ಸ್ ಇವೆರಡರನ್ನ ಗುರಿಯಾಗಿಸಿಕೊಂಡಿದೆ. ಈ ಟ್ರಂಪ್ ಸಾಮಾಜಿಕ ಮಾಧ್ಯಮದಲ್ಲಿ ಕ್ರೆಡಿಟ್ ತಗೊಂಡು ಭಾರತದೊಂದಿಗಿನ ವ್ಯಾಪಾರವನ್ನ ನಿಲ್ಲಿಸುವುದಾಗಿ ಬೆದರಿಕೆ ಹಾಕಿದ ಸಣ್ಣತನದ ರೀತಿ ಈ ಅಮೆರಿಕಾದ ಭಾರತದೊಂದಿಗಿನ ಅತಿ ದೊಡ್ಡ ರಾಜತಾಂತ್ರಿಕ ತಪ್ಪು. ಆದಾಗ್ಯೂ ಪ್ರಧಾನಿ ಮೋದಿ ತಮ್ಮ ಭಾಷಣದಲ್ಲಿ ಅಮೆರಿಕಾಗೆ ಕನ್ನಡಿ ತೋರಿಸಿದ್ರು. ಆದರೆ ಈ ಅಮೆರಿಕಾಗೆ ಇನ್ನೂ ದೊಡ್ಡ ಹೊಡೆತ ಎದುರಾಗುವುದು ಬಾಕಿ ಇದೆ. ಯಾಕಂದ್ರೆ ಭಾರತ ಮತ್ತೊಮ್ಮೆ ರಷ್ಯಾದೊಂದಿಗೆ ರಕ್ಷಣಾ ಕ್ಷೇತ್ರದಲ್ಲಿ ತನ್ನ ಸಂಬಂಧವನ್ನು ಬಲಪಡಿಸ್ತಾ ಇದ್ದು, ಈಗ ಭಾರತವು ಭಾರತದಲ್ಲಿಯೇ ಎಸ್ ಫೋರ್ ಹಂಡ್ರೆಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡುವುದಕ್ಕಾಗಿ ರಷ್ಯಾ ನೀಡಿದ ಪ್ರಸ್ತಾವನೆ ಕುರಿತು ಮುಂದುವರಿಯಬಹುದು ಅಂತ ಹೇಳಲಾಗಿದೆ. ಹಾಗೂ ಇದಕ್ಕಾಗಿ ಭಾರತ ಡೈನಾಮಿಕ್ಸ್ ಲಿಮಿಟೆಡ್ಗೆ ಅಧ್ಯಯನ ಮಾಡುವ ನಿರ್ದೇಶನವೂ ಕೂಡ ಸಿಕ್ಕಿದೆ. ಅಂದರೆ ಟ್ರಂಪ್ ಅವರ ಈ ವರ್ತನೆಗಳ ನಂತರ ಭಾರತ ಈಗ ಅಮೆರಿಕದ ಬಗ್ಗೆ ಬಹಳ ಜಾಗರೂಕವಾಗಿದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.